ಜೈ ಓಶೋ. ಶ್ರೋತೃಗಳಿಗೆ ಓಶೋ ಕಂಡ ವಿಶ್ವದರ್ಶನ ಎಂಬ ಸರಣಿಯಲ್ಲಿ ದೇಹವೇ ದ್ವಾರ ಎಂಬ ವಿಚಾರಕ್ಕೆ ಸ್ವಾಗತ. ಈ ಅಕಾಡೆಮಿ ಕೇವಲ ವಿಜ್ಞಾನಕ್ಕೆ ಮಾತ್ರ ಸೀಮಿತವಾಗಿ ಕೆಲಸ ಮಾಡಿದರೆ ಸಾಲದು. ಏಕೆಂದರೆ ವಿಜ್ಞಾನ ಮಾನವನ ವಾಸ್ತವಿಕತೆಯ ಒಂದು ಭಾಗ ಮಾತ್ರ. ಈ ಅಕಾಡೆಮಿ ಇನ್ನೂ ವಿಸ್ತೃತವಾಗಬೇಕು. ಅದು ಸೃಜನಶೀಲತೆ, ಕಲೆ, ಪ್ರಜ್ಞೆಯನ್ನು ಒಳಗೊಂಡಿರಬೇಕು. ವಿಜ್ಞಾನ ಬಾಹ್ಯ ಜಗತ್ತಿಗಾದರೆ ಪ್ರಜ್ಞೆ ಆಂತರ್ಯದ ಜಗತ್ತಿಗೆ. ಕಲೆ ಅವೆರಡನ್ನು ಬೆಸೆಯುವ ಸೇತುವೆಯಂತೆ. ಆದ್ದರಿಂದ ಅದು ಮೂರು ಮುಖ್ಯ ಭಾಗಗಳನ್ನು ಒಳಗೊಂಡಿರುತ್ತದೆ. ಅವುಗಳು ಪ್ರತ್ಯೇಕವಾಗಿರುವುದಿಲ್ಲ. ಮೇಲ್ನೋಟಕ್ಕೆ ಮಾತ್ರ ಅವು ಬೇರೆ ಬೇರೆಯಾಗಿ ಕಾಣುತ್ತವೆ. ಮೂಲ ಕಾರ್ಯ ಮಾನವ ಪ್ರಜ್ಞೆಯನ್ನು ಎತ್ತರಿಸುವ ಸಲುವಾಗಿ ಸೂಕ್ತ ವಿಧಾನಗಳನ್ನು, ತಂತ್ರಗಳನ್ನು ಕಂಡುಹಿಡಿಯುವುದು ಆಗಿರುತ್ತದೆ. ಖಂಡಿತವಾಗಿಯೂ ಈ ಪ್ರಜ್ಞೆ ದೇಹಕ್ಕೆ ವಿರೋಧಿಯಾಗಿರುವುದಿಲ್ಲ. ಈ ಪ್ರಜ್ಞೆ ದೇಹದಲ್ಲೇ ಅಂತರ್ಗತವಾಗಿರುವಂತಹುದು. ಅವೆರಡು ಒಂದಕ್ಕೊಂದು ಹಗೆತನವುಳ್ಳದ್ದು ಎಂದು ಭಾವಿಸಲಾಗುವುದಿಲ್ಲ. ಪ್ರತಿಯೊಂದು ರೀತಿಯಲ್ಲೂ ಅವು ಒಂದಕ್ಕೊಂದು ಪೂರಕವಾಗಿರುತ್ತವೆ. ನಾನು ನಿಮಗೆ ಏನಾದರೂ ಹೇಳುತ್ತಿರುವಾಗಲೇ ನನ್ನ ಹಸ್ತಗಳು ನನ್ನಿಂದ ಹೇಳಿಸಿಕೊಳ್ಳದೆ ಸೂಕ್ತವಾದ ಅಭಿನಯವನ್ನು ಮಾಡುತ್ತಿರುತ್ತವೆ. ನಾನು ಮತ್ತು ನನ್ನ ಕೈಗಳ ನಡುವೆ ಒಂದು ಆಳವಾದ ಸಾಮರಸ್ಯವಿದೆ. ನೀವು ನಡೆಯುತ್ತಿರಲಿ ಅಥವಾ ಕುಡಿಯುತ್ತಿರಲಿ ಅಥವಾ ತಿನ್ನುತ್ತಿರಲಿ, ನಿಮ್ಮ ದೇಹದ ಎಲ್ಲ ಕ್ರಿಯೆಗಳು ಒಂದು ಜೈವಿಕ ಪೂರ್ಣತೆಯಿಂದ ಇರುವುದನ್ನು ಪ್ರಜ್ಞೆಯು ತೋರಿಸುತ್ತದೆ. ನೀವು ನಿಮ್ಮ ದೇಹವನ್ನು ಚಿತ್ರಹಿಂಸೆಗೆ ಒಳಪಡಿಸಿ ಪ್ರಜ್ಞೆಯನ್ನು ಮೇಲೆತ್ತುವುದು ಸಾಧ್ಯವಿಲ್ಲ. ನೀವು ದೇಹವನ್ನು ಪ್ರೇಮಿಸಬೇಕು. ಅದರ ಉತ್ತಮ ಸ್ನೇಹಿತ ನೀವಾಗಿರಬೇಕು. ಅದು ನಿಮ್ಮ ಮನೆ. ಅದರಲ್ಲಿನ ಎಲ್ಲ ಕೊಳಕನ್ನು ನೀವು ನಿವಾರಿಸಬೇಕು. ಅದು ನಿರಂತರ ನಿಮ್ಮ ಸೇವೆಯಲ್ಲಿದೆ ಎಂಬುದರ ಅರಿವು ನಿಮಗಿರಬೇಕು. ಪ್ರತಿನಿತ್ಯವೂ ನೀವು ತಿಂದ ಆಹಾರವನ್ನು ಜೀರ್ಣಿಸುತ್ತಾ, ಆಹಾರವನ್ನು ರಕ್ತವನ್ನಾಗಿ ಬದಲಿಸುತ್ತಾ, ದೇಹದಲ್ಲಿರುವ ಮೃತ ಜೀವಕೋಶಗಳನ್ನು ಬದಲಿಸುತ್ತಾ, ಹೊಸ ಆಮ್ಲಜನಕವನ್ನು ನಿಮ್ಮ ದೇಹದೊಳಗೆ ನೀವು ಯಾವುದೇ ಕೆಲಸದಲ್ಲಿ ನಿರತರಾಗಿರಲಿ ಅಥವಾ ನಿದ್ದೆ ಮಾಡುತ್ತಿರಲಿ, ಅದು ನಿರಂತರ ನಿಮ್ಮ ಸೇವೆಯಲ್ಲಿರುತ್ತದೆ. ಅದು ನಿಮ್ಮ ಜೀವದ ಉಳಿಯುವಿಕೆಗಾಗಿ ಎಲ್ಲವನ್ನೂ ಮಾಡುತ್ತದೆ. ಅದು ಸಹ ನೀವು ಎಂದೂ ಕೃತಜ್ಞತೆಯಿಂದ ಒಂದು ಧನ್ಯವಾದವನ್ನು ಹೇಳದಿದ್ದರೂ ಅದು ತನ್ನ ಕೆಲಸವನ್ನು ತಾನು ಮಾಡುತ್ತಿರುತ್ತದೆ. ಪರಿಸ್ಥಿತಿ ಹೀಗಿರುವಾಗಲೂ ನಿಮ್ಮ ಧರ್ಮಗಳು ಈ ದೇಹವನ್ನು ಚಿತ್ರಹಿಂಸೆಗೊಳಪಡಿಸುವಂತೆ ಪ್ರೇರೇಪಿಸುತ್ತಿವೆ. ಈ ದೇಹ ನಿಮ್ಮ ಶತ್ರು ಮತ್ತು ನೀವು ಅದರಿಂದ ಬಿಡುಗಡೆ ಹೊಂದಬೇಕು ಎಂಬಂತೆ ಬಿಂಬಿಸಲಾಗುತ್ತಿದೆ. ನೀವು ದೇಹವನ್ನು ಮೀರಿದವರು, ಆದ್ದರಿಂದ ಈ ದೇಹದೊಂದಿಗೆ ನೀವು ಯಾವುದೇ ರೀತಿಯ ಮೋಹ ಹೊಂದಿರಬಾರದು.
ಆದರೆ ಪ್ರೇಮ ಎಂದರೆ ಮೋಹವಲ್ಲ. ನಿಮ್ಮ ದೇಹದ ಪೋಷಣೆಗೆ ನಿಮ್ಮ ಪ್ರೇಮ ಮತ್ತು ಅನುಕಂಪ ಅತ್ಯವಶ್ಯವಾಗಿರುತ್ತದೆ. ನೀವು ಉತ್ತಮವಾದ ದೇಹವನ್ನು ಹೊಂದಿರುವಾಗ ಪ್ರಜ್ಞೆ ವಿಕಾಸವಾಗುವ ಸಾಧ್ಯತೆಗಳು ಅಧಿಕವಾಗಿರುತ್ತವೆ. ಅದೊಂದು ಬಗೆಯ ಆತ್ಮೀಯ ಸಂಬಂಧ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ತಮ್ಮ ಹೃದಯದ ಮೌನದ ಪರಿಚಯವನ್ನು, ಅರ್ಥಾತ್ ಧ್ಯಾನದ ಪರಿಚಯವನ್ನು ಹೊಂದುವ ಸಲುವಾಗಿ ಒಂದು ಹೊಸ ಬಗೆಯ ಶಿಕ್ಷಣವನ್ನು ನೀಡುವ ಅಗತ್ಯವಿದೆ. ಈ ಶಿಕ್ಷಣದ ಮೂಲಕ ಪ್ರತಿಯೊಬ್ಬರೂ ತಮ್ಮ ದೇಹದ ಕುರಿತು ಅನುಕಂಪ ಹೊಂದುವಂತಾಗಬೇಕು. ಸ್ವಯಂ ತಮ್ಮ ದೇಹದ ಕುರಿತೇ ಅನುಕಂಪ ಇಲ್ಲದವರು ಇತರರ ದೇಹದ ಬಗ್ಗೆ ಅನುಕಂಪ ಹೊಂದಿರುವುದು ಸಾಧ್ಯವೇ ಇಲ್ಲ. ಇಡೀ ಅಸ್ತಿತ್ವದಲ್ಲಿ ಈ ದೇಹದಷ್ಟು ಅದ್ಭುತವಾದ ರಹಸ್ಯ ಬೇರೊಂದಿಲ್ಲ. ಈ ರಹಸ್ಯವನ್ನು ನೀವು ಪ್ರೀತಿಸಬೇಕು. ಈ ದೇಹದ ರಹಸ್ಯ ಮತ್ತು ಅದರ ಕಾರ್ಯಗಳ ಕುರಿತು ನೀವು ನಿಕಟವಾಗಿ ವಿಚಾರ ಮಾಡಬೇಕು. ಆದರೆ ದುರದೃಷ್ಟವಶಾತ್ ಎಲ್ಲ ಧರ್ಮಗಳು ಈ ದೇಹಕ್ಕೆ ವಿರುದ್ಧವಾಗಿವೆ. ದೇಹ ತನ್ನ ಕುರಿತು ಸುಳುಹು ಕೊಡುತ್ತಿದೆ, ಒಂದು ನಿಶ್ಚಿತವಾದ ಸೂಚನೆ ಕೊಡುತ್ತಿದೆ. ಮನುಷ್ಯ ಈ ದೇಹದ ಬುದ್ಧಿವಂತಿಕೆ ಮತ್ತು ಅದರ ರಹಸ್ಯವನ್ನು ಅರಿತರೆ ಆತ ಎಂದಿಗೂ ದೇವರು ಮತ್ತು ಪೂಜಾರಿಗಳ ಬಗ್ಗೆ ತಲೆಕೆಡಿಸಿಕೊಳ್ಳಬೇಕಿಲ್ಲ. ಜಗತ್ತಿನಲ್ಲೇ ಅತ್ಯಂತ ರಹಸ್ಯತಮವಾದುದನ್ನು ತನ್ನೊಳಗೆ ಕಂಡುಕೊಳ್ಳಬಹುದು. ದೇಹದ ಈ ರಹಸ್ಯದ ನಡುವೆಯೇ ನಿಮ್ಮ ಪ್ರಜ್ಞೆಯ ಮಂದಿರವಿದೆ. ಒಂದು ಬಾರಿ ನಿಮ್ಮಲ್ಲಿ ಪ್ರಜ್ಞೆಯ ಕುರಿತು, ನಿಮ್ಮ ಅಸ್ತಿತ್ವದ ಕುರಿತು ಅರಿವು ಮೂಡಿದರೆ ಅನಂತರ ನಿಮಗಿಂತಲೂ ಮೇಲೆ ಯಾವ ದೇವರೂ ಇಲ್ಲ. ಅಂತಹ ವ್ಯಕ್ತಿ ಮಾತ್ರ ಇತರ ಮಾನವರ ಕುರಿತು ಗೌರವ ತಾಳಬಲ್ಲ. ಏಕೆಂದರೆ ತನ್ನಂತೆಯೇ ಇತರ ಮಾನವರು, ಇತರ ಎಲ್ಲ ಜೀವಿಗಳೂ ಸಹ ಅಷ್ಟೇ ರಹಸ್ಯಮಯವಾಗಿವೆ. ಪ್ರತಿಯೊಂದು ಜೀವಿಯೂ ಭಿನ್ನವಾಗಿದ್ದು ಈ ವಿವಿಧತೆಯೇ ಬದುಕನ್ನು ಶ್ರೀಮಂತವಾಗಿಸಿದೆ. ಒಂದು ಬಾರಿ ಮನುಷ್ಯ ತನ್ನೊಳಗೆ ಇರುವ ಪ್ರಜ್ಞೆಯನ್ನು ಕಂಡುಕೊಂಡ ಮೇಲೆ ಆತನಿಗೆ ಆ ಅಂತಿಮವಾದುದನ್ನು ಅರಿಯಲು ಕೀಲಿಕೈ ದೊರೆತಂತೆ. ಯಾವ ಶಿಕ್ಷಣ ನಿಮಗೆ ನಿಮ್ಮ ದೇಹವನ್ನು ಪ್ರೀತಿಸುವುದನ್ನು ಕಲಿಸುವುದಿಲ್ಲವೋ, ನಿಮ್ಮ ದೇಹದ ಕುರಿತು ಅನುಕಂಪದಿಂದ ಇರುವುದನ್ನು ಕಲಿಸುವುದಿಲ್ಲವೋ, ನಿಮ್ಮ ದೇಹದ ರಹಸ್ಯದೊಳಗೆ ಪ್ರವೇಶಿಸಲು ಪ್ರೇರೇಪಿಸುವುದಿಲ್ಲವೋ, ನಿಮ್ಮ ಪ್ರಜ್ಞೆಯೊಳಗೆ ಹೇಗೆ ಪ್ರವೇಶಿಸಬೇಕು ಎಂಬುದನ್ನು ಕಲಿಸುವುದಿಲ್ಲವೋ, ಅದು ಶಿಕ್ಷಣವೇ ಅಲ್ಲ. ಈ ದೇಹವೇ ನಿಮಗೆ ಬಾಗಿಲು. ಈ ದೇಹ ನಿಮಗೆ ಪ್ರಥಮ ಹೆಜ್ಜೆ. ಆದ್ದರಿಂದ ಯಾವ ಶಿಕ್ಷಣ ಈ ದೇಹದ ಕುರಿತ ವಿಷಯವನ್ನು ಪರಿಚಯಿಸುವುದಿಲ್ಲವೋ, ಪ್ರಜ್ಞೆಯನ್ನು ಪರಿಚಯಿಸುವುದಿಲ್ಲವೋ, ಅಂತಹ ಶಿಕ್ಷಣ ಅಪೂರ್ಣವಷ್ಟೇ ಅಲ್ಲ, ಹಾನಿಕಾರಕ ಕೂಡ.
ಏಕೆಂದರೆ ಅದು ನಿರಂತರವಾಗಿ ನಿಮ್ಮನ್ನು ನಾಶ ಮಾಡುತ್ತದೆ. ನಿಮ್ಮನ್ನು ಇಂತಹ ಸರ್ವನಾಶದಿಂದ ಕಾಪಾಡಲು ಪ್ರಜ್ಞೆಯ ಅರಳುವಿಕೆಯಿಂದ ಮಾತ್ರ ಸಾಧ್ಯ. ಇದೇ ನಿಮ್ಮೊಳಗೆ ಈ ಜಗತ್ತಿನಲ್ಲಿ ಹೆಚ್ಚಿನ ಸೌಂದರ್ಯವನ್ನು, ಹೆಚ್ಚಿನ ಆರಾಮವನ್ನು ಸೃಷ್ಟಿಸುವ ತುಡಿತವನ್ನು ತೀವ್ರವಾಗಿ ಉಂಟುಮಾಡುವುದು. ಈ ಕಾರಣದಿಂದಲೇ ನಾನು ಕಲೆಯನ್ನು ಅಕಾಡೆಮಿಯ ಎರಡನೆಯ ಭಾಗವನ್ನಾಗಿ ಮಾಡಿದ್ದು. ಕಲೆ ಎಂಬುದು ಸೌಂದರ್ಯವನ್ನು ಸೃಷ್ಟಿಸುವ, ಸೌಂದರ್ಯವನ್ನು ಅನ್ವೇಷಿಸುವ, ಬದುಕನ್ನು ಆನಂದಮಯವಾಗಿಸುವ, ನರ್ತಿಸುವಂತೆ ಮಾಡುವ, ಸಂಭ್ರಮವನ್ನು ಆಚರಿಸುವ ವಿಚಾರದಲ್ಲಿ ನಡೆಸುವ ಪ್ರಜ್ಞಾಪೂರ್ವಕ ಪ್ರಯತ್ನ. ಕಲೆ ಸೌಂದರ್ಯವನ್ನು ಸೃಷ್ಟಿಸಿದರೆ ವಿಜ್ಞಾನ ವಸ್ತುವಿನ ನಿಜಸ್ಥಿತಿಯನ್ನು ಅನ್ವೇಷಿಸುತ್ತದೆ ಮತ್ತು ಪ್ರಜ್ಞೆ ನಿಮ್ಮ ನಿಜ ಸ್ಥಿತಿಯನ್ನು ಅನ್ವೇಷಿಸುತ್ತದೆ. ಈ ಮೂರೂ ಸೇರಿ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಪರಿಪೂರ್ಣವಾಗಿಸುತ್ತದೆ. ಉಳಿದುದೆಲ್ಲವೂ ಎರಡನೆಯ ದರ್ಜೆಯದು. ಅವು ಮಾಮೂಲಿ ಉಪಯೋಗಕ್ಕೆ ಬರುವಂತಹದು. ಅವುಗಳಿಂದ ಆಧ್ಯಾತ್ಮಿಕ ಬೆಳವಣಿಗೆಗೆ ಯಾವ ಕೊಡುಗೆಯೂ ಇರುವುದಿಲ್ಲ. ಅವು ನಿಮ್ಮನ್ನು ನಿಮ್ಮ ಆನಂದದ, ಪ್ರೇಮ, ಶಾಂತಿಯ ಮೌನದ ಮೂಲಕ್ಕೆ ಕೊಂಡೊಯ್ಯುವುದಿಲ್ಲ. ಯಾವ ವ್ಯಕ್ತಿ ಹೀಗೆ ತನ್ನ ಆಂತರ್ಯದ ಅತ್ಯಾನಂದವನ್ನು ಅನುಭವಿಸಿರುವುದಿಲ್ಲವೋ ಆತನ ಬದುಕು ಯಾತನಾಮಯ, ನಿಷ್ಫಲ ಮತ್ತು ಅನವಶ್ಯಕ. ಆತ ಆಹಾರವನ್ನು ಮೇಯ್ದುಕೊಂಡಿರುತ್ತಾನೆ ಮಾತ್ರ. ಆತ ತನ್ನನ್ನೇ ತಾನು ಗರ್ಭದಿಂದ ಗೋರಿಗೆ ಎಳೆದುಕೊಂಡು ಹೋಗುತ್ತಾನೆ. ಆತ ಹಾಡಲಾರ, ನರ್ತಿಸಲಾರ ಮತ್ತು ಈ ಜಗತ್ತಿಗೆ ಯಾವ ಕೊಡುಗೆಯನ್ನು ಕೊಡಲಾರ. ನನ್ನ ಪ್ರಕಾರ ಧಾರ್ಮಿಕನೆನಿಸಿಕೊಳ್ಳುವ ವ್ಯಕ್ತಿ ಈ ಜಗತ್ತಿನಲ್ಲಿ ಇರದ ಸೌಂದರ್ಯ, ಆನಂದ, ಸಂತೋಷ, ಸಂಭ್ರಮಾಚರಣೆ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಈ ಜಗತ್ತಿಗೆ ಕೊಡುಗೆಯಾಗಿ ಸಲ್ಲಿಸುತ್ತಾನೆ. ಯಾವುದಾದರೂ ಹೊಸತು, ಯಾವುದಾದರೂ ತಾಜಾ ಇನ್ನೊಂದಷ್ಟು ಪುಷ್ಪಗಳನ್ನು ಅರ್ಪಿಸುತ್ತಾನೆ. ಆದರೆ ನಾನು ವಿವರಿಸುತ್ತಿರುವಂತೆ ಧರ್ಮವನ್ನು ಹಿಂದೆ ಎಂದೂ ವಿವರಿಸಲಾಗಿಲ್ಲ. ಧರ್ಮವನ್ನು ಕುರಿತ ಎಲ್ಲ ಆಚರಣೆಗಳು ತಪ್ಪಾಗಿವೆ ಮತ್ತು ಭಯಾನಕವಾಗಿವೆ. ಅವು ಮನುಕುಲವನ್ನು ಆನಂದ, ಸೌಂದರ್ಯ, ಪ್ರೇಮಗಳ ಶಿಖರದ ಎತ್ತರಕ್ಕೆ ಕೊಂಡೊಯ್ಯುವಲ್ಲಿ ಸಫಲವಾಗಿಲ್ಲ. ಅವು ಇಡೀ ಮನುಕುಲವನ್ನು ಯಾತನೆ ಮತ್ತು ನೋವಿನ ಸಾಗರದಲ್ಲಿ ಮುಳುಗಿಸಿವೆ. ಅವು ನಿಮಗೆ ಸ್ವಾತಂತ್ರ್ಯವನ್ನು ಕಲಿಸಿಲ್ಲ. ಅದರ ಬದಲು ವಿಧೇಯತೆಯ ಹೆಸರಿನಲ್ಲಿ ನಿಮ್ಮ ಮೇಲೆ ಎಲ್ಲ ಬಗೆಯ ಗುಲಾಮಗಿರಿಯನ್ನು ಹೇರಲಾಗಿದೆ. ಈ ವಿಧೇಯತೆಯು ಸಹ ಯಾರ ಸಲುವಾಗಿ? ಪೂಜಾರಿಗಳಿಗೆ, ಹಣವಂತರಿಗೆ, ಅಧಿಕಾರ ಹೊಂದಿರುವವರಿಗೆ, ಒಟ್ಟಿನಲ್ಲಿ ಎಲ್ಲ ಬಗೆಯ ಸ್ವಾರ್ಥ ಹಿತಾಸಕ್ತಿಗಳಿಗೆ ವಿಧೇಯರಾಗಿರುವಂತೆ ಪ್ರೋತ್ಸಾಹಿಸುತ್ತಿದೆ.
ಅಧಿಕಾರ ಹೊಂದಿರುವ ಅಲ್ಪಸಂಖ್ಯಾತರ ಸಣ್ಣ ಗುಂಪು ಇಡೀ ಮನುಕುಲವನ್ನು ಶತಮಾನಗಳಿಂದಲೂ ಗುಲಾಮರನ್ನಾಗಿ ಮಾಡಿಕೊಂಡು ಶೋಷಿಸುತ್ತಿದೆ. ಸರಿಯಾದ ಶಿಕ್ಷಣ ಮಾತ್ರವೇ ಇಂತಹ ರೋಗಗ್ರಸ್ತ ಮತ್ತು ಭಯಾನಕ ವ್ಯವಸ್ಥೆಯನ್ನು ಮಾರ್ಪಡಿಸಬಲ್ಲದು. ಸೃಜನಶೀಲ ವಿಜ್ಞಾನ, ಕಲೆ ಮತ್ತು ಪ್ರಜ್ಞೆಯ ವಿಶ್ವ ಅಕಾಡೆಮಿಯ ಕುರಿತಾದ ನನ್ನ ಯೋಜನೆಯನ್ನು ಬೇರೆ ಮಾತಿನಲ್ಲಿ ಹೇಳುವುದಾದರೆ, ಇದು ಒಂದು ನಿಜವಾದ ಧರ್ಮದ ದರ್ಶನ. ಮನುಷ್ಯನಿಗೆ ಈಗ ಅಗತ್ಯವಾಗಿ ಬೇಕಿರುವುದು ಉತ್ತಮ ಹಾಗೂ ಆರೋಗ್ಯಕರವಾದ ದೇಹ, ಜೊತೆಗೆ ಬೇಕಿರುವುದು ಪ್ರಜ್ಞೆ, ಜಾಗೃತಾವಸ್ಥೆ. ಮನುಷ್ಯನಿಗೆ ಅಗತ್ಯವಿರುವುದು ಈ ಅಸ್ತಿತ್ವ ಒದಗಿಸುತ್ತಿರುವ ಎಲ್ಲ ಬಗೆಯ ಆರಾಮ ಮತ್ತು ವೈಭವ. ಅಸ್ತಿತ್ವವು ನಿಮಗೆ ಇಲ್ಲೇ ಸ್ವರ್ಗವನ್ನು ನೀಡಲು ಸಿದ್ಧವಿದೆ, ಆದರೆ ನೀವು ಅದು ಸಾವಿನ ನಂತರ ಎಂದು ಮುಂದೆ ಹಾಕುತ್ತಿರುವಿರಿ. ನನ್ನ ಮಾರ್ಗ ನಿಮಗೆ ಅದನ್ನು ಇಲ್ಲೇ ಒದಗಿಸುವುದೇ ಹೊರತು ಎಲ್ಲೋ ಇದೆ ಎಂದಲ್ಲ. ಸಂತೋಷವಾಗಿರಲು ಯಾವುದೇ ತಯಾರಿ ಬೇಕಿಲ್ಲ. ಪ್ರೇಮದಿಂದ ಇರಲು ಯಾವ ಶಿಸ್ತಿನ ಅವಶ್ಯಕತೆಯೂ ಇಲ್ಲ. ಸ್ವಲ್ಪ ಜಾಗ್ರತೆ, ಸ್ವಲ್ಪ ಎಚ್ಚರಿಕೆ, ಸ್ವಲ್ಪ ತಿಳುವಳಿಕೆ ಇದ್ದರೆ ಸಾಕು. ಇದು ಓಶೋರವರು ಕಂಡ ವಿಶ್ವ ದರ್ಶನದಲ್ಲಿ ಅವರು ಹೇಳುತ್ತಿದ್ದಂತಹ ಅಕಾಡೆಮಿಯೇ ಆಗಲಿ ಅಥವಾ ಶಿಕ್ಷಣವೇ ಆಗಲಿ ದೇಹವನ್ನು ನಿರಾಕರಿಸುವುದಿಲ್ಲ. ಅದು ದೇಹವನ್ನು ಒಳಗೊಂಡೇ, ದೇಹವನ್ನು ಪೂಜಿಸುತ್ತಲೇ, ದೇಹವನ್ನು ಬಳಸಿಕೊಂಡೇ ನವಮಾನವನು ಹೇಗೆ ತನ್ನ ಅದ್ಭುತ ವಿಶ್ವವನ್ನು ನಿರ್ಮಿಸಿಕೊಳ್ಳುತ್ತಾನೆ ಎಂಬುದರ ಕುರಿತಾಗಿದೆ. ಜೈ ಓಶೋ, ಜೈ ಜೈ ಓಶೋ.